ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಬರುವ ಅಲೆಂಬರ್ ಗ್ರಾಮದಲ್ಲಿ ಉಪ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಳೆ ಸ್ಥಳದಿಂದ ಬೇರೆ ಕಡೆ ವರ್ಗಾವಣೆ ಮಾಡಿದ ನಂತರ ಆ ಹಳೆ ಜಾಗದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅನುಮತಿ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಯಾವುದೇ ಅನುಮತಿ ಪಡೆಯದೆ ಅಕ್ರಮ ಕಟ್ಟಡ ನಿರ್ಮಾಣ ಮಾಡಿರುತ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ದಿನಾಂಕ ಮೂರು ನಾಲ್ಕು ಸಾವಿರದ ಇಪ್ಪತ್ತ್ಮೂರರಂದು ಅಲೆಂಬರ್ ಗ್ರಾಮದ ಪಂಚಾಯತಿ ಪಿ ಡಿ ಒ ಹಾಗೂ ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ತಾಲೂಕು ಪಂಚಾಯತ್ ಅಧಿಕಾರಿಗಳು, ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮನವಿ ಪತ್ರ ನೀಡಿದ್ದೇವೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಆರೋಗ್ಯ ಮತ್ತು ಕುಟುಂಬ ಅಧಿಕಾರಿಗಳಿಗೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ, ನಾಳೆ ವೈದ್ಯಕೀಯ ಅಧಿಕಾರಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ಯರ್ನಳ್ಳಿ ವೈದ್ಯಕೀಯ ಅಧಿಕಾರಿಗಳ ವಿರುದ್ಧ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಮನವಿ ಪತ್ರ ಏನಂತಂದ್ರೆ, ಏನು ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ಅಲೆಂಬರ್ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಏನು ಯರ್ನಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಹಳೆಬೂರು ಉಪ ಕೇಂದ್ರ ಆಗಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇಲಾಖೆ ಆ ಒಂದು ಏನು ಹಳೆ ಜಾಗ ಇತ್ತು, ಆ ಜಾಗ ಆ ಜಾಗದಲ್ಲಿ ಇರ್ತಕ್ಕಂಥ ಸುಮಾರು ವರ್ಷದಿಂದ ಒಂದು ವೈದ್ಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇತ್ತು. ಅಲ್ಲಿ ಅಲ್ಲಿ ಆ ಡೆಮಾಲಿಷ್ ಮಾಡಿದ ನಂತರ ಅದೇ ಸ್ಥಳದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಬೇಕಾಗಿತ್ತು. ಆದರೆ ಅಲ್ಲಿ ಇರ್ತಕ್ಕಂಥ ಏನು ಕೆಲವೊಬ್ಬ ಅಲ್ಲಿರ್ತಕ್ಕಂಥ ವೈದ್ಯಕೀಯ ಅಧಿಕಾರಿಗಳಾಗಿರ್ಬೋದು ಮತ್ತು ಕೆಲವು ಇನ್ನೊಂದು ಜನ ಕುಮ್ಮಕ್ಕು ಕೊಟ್ಟು ಅಲ್ಲಿರ್ತಕ್ಕಂಥ ಅದು ಒಂದು ಕಟ್ಟಡ ಡೆಮಾಲಿಷ್ ಮಾಡಿಬಿಟ್ಟು ಆರೋಗ್ಯ ಮತ್ತು ಪ್ರಾಥಮಿಕ ಕೇಂದ್ರವನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ ಆ ಜಾಗದಲ್ಲಿ ಮತ್ತೆ ಒಂದು ಖಾಸಗೀಕರಣದ ಒಂದು ಬಿಲ್ಡಿಂಗ್ ಕಟ್ಟಿ ಬಿಲ್ಡಿಂಗ್ ಕಿರಾಯಲ್ಲಿ ಕೊಡ್ತಾ ಇದ್ದಾರೆ. ಆದರೆ ನಾವು ಕೇಳ್ತಕ್ಕಂಥ ತಾತ್ಪರ್ಯ ಏನಂತಂದ್ರೆ, ಒಂದು ಸರ್ಕಾರಿ ಜಾಗದಲ್ಲಿ ಸರ್ಕಾರಿ ಕಟ್ಟಡ ಆಗಬೇಕು. ಸರ್ಕಾರಿ ಜಾಗದಲ್ಲಿ ಸರ್ಕಾರಿ ಕಟ್ಟಡ ಆಗ ಆಗ ಆಗದೇ ಇದ್ದಲ್ಲಿ ಕಾರಣ ಏನು ಕೆಲವು ಜನ ಸದರ ಸೇರ್ಕೊಂಡು ಬಿಲ್ಡಿಂಗ್ ಕಟ್ಟಿ ಬಿಲ್ಡಿಂಗ್ನ ಕಿರಾಯಿ ಕೊಡ್ತಾ ಇದ್ದಾರೆ. ಇದಕ್ಕೆ ನಾವು ಸುಮಾರು ಒಂದು ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ನಾವು ಪ್ರತಿಭಟನೆ ರ್ಯಾಲಿ ಎಲ್ಲ ಮಾಡ್ತಾ ಬಂದಿದ್ದೇವೆ. ಮನೆ ಗ್ರಾ ನಾವು ಯಾವಾಗ ಸಮೀಕ್ಷೆ ಮಾಡಕ್ಕೆ ಹೋದೆವು ಅಂತಂದ್ರೆ, ಮನೆ ಗ್ರಾಮ ಪಂಚಾಯತ್ ಅಧಿಕಾರಿಗಳ ಹತ್ರನೂ ಡಾಕ್ಯುಮೆಂಟ್ಸ್ ಇಲ್ಲ, ಮತ್ತೆ ತಾಲೂಕಾ ಪಂಚಾಯತ್ ಅಧಿಕಾರಿ ಹತ್ರನೂ ಡಾಕ್ಯುಮೆಂಟ್ಸ್ ಇಲ್ಲ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ಹತ್ರನೂ ಡಾಕ್ಯುಮೆಂಟ್ಸ್ ಇಲ್ಲ, ಮತ್ತೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಹೋಗ್ಕೊಂಡು ಮಾತುಕತೆ ಆದೆವು, ಸಮೀಕ್ಷೆ ಆಯಿತು. ನಾವು ಮಾಡಿದಂಥ ಹೋರಾಟ ಸತ್ಯವಾಗಿದೆ, ನಾವು ಅದಕ್ಕೆ ತಪ್ಪಿಂತ ಶಿಕ್ಷೆ ಕೊಡ್ತೀವಿ ಮತ್ತು ಡೆಮಾಲಿಷ್ ಮಾಡ್ತೀವಿ ಅಂತ ಏನು ಹೇಳ್ತಾ ಇದ್ದೀರಿ. ಅವೆಲ್ಲ ಹೇಳಿದಾಗ ಮತ್ತೆ ಡಿ ಎಚ್ ಅವ್ರಿಗೆ ಮಾತಾಡಕ್ಕೆ ಹೋದ ಸಮಯದಲ್ಲಿ ಅವ್ರ ಹತ್ರ ಮನೆ ಜಿಲ್ಲಾಧಿಕಾರಿಗಳ ಹತ್ರ ಡಾಕ್ಯುಮೆಂಟ್ಸ್ ಹತ್ರ ಏನಿಲ್ಲ ಅಂತ ಅಂತ ಅಂತಿದ್ದಾರೆ. ಅಂದ್ರೆ ಹಿಂಗೆ ಮಾಡಿ ನೀವು ಎಷ್ಟು ಸರ್ಕಾರಿ ಜಾಗಗಳನ್ನ ನೀವು ಕಬಳಿಸ್ತಾ ಇದ್ದೀರಿ, ನೀವು ಇದರಲ್ಲಿ ಎಷ್ಟು ಜನ ಶಾಮೀಲಾಗಿರಿ? ನಮಗೆ ಎದ್ದು ಕಾಣ್ತಾ ಇದೆ ಇಲ್ಲಿ ಇರ್ತಕ್ಕಂಥ ಏನು ಯರ್ನಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಕೀಯ ಅಧಿಕಾರಿ ಆದಂಥ ಶ್ಯಾಮಲಿಂಗ ಅವರು ಇದ್ರ ಕುಮ್ಮಕ್ಕಿದ್ದಾರೆ. ಇದಕ್ಕೆ ಹಿರಿಯ ಅಧಿಕಾರಿ ಮತ್ತು ಬೀದರ್ ಡಿ ಎಚ್ ಅವರು ಇದ್ದಾರೆ. ಯಾಕಂದ್ರೆ ಇವರಿಗೆ ಒಂದು ಹೋರಾಟ ಅಂದ್ರೆ ಒಂದು ಜಾತಿ ಒಂದು ಜಾತಿ ಮೇಲೆ ಕೋಮುಗಲಭೆ ಎಬ್ಬಿಸಿ ಒಬ್ಬರಿಂದ ಮತ್ತೊಬ್ಬರಿಗೆ ಜಗಳ ಹಚ್ಚಿ ಜಗಳ ನೋಡ್ಕೊಂತ ಕುಂತಿ ಕೆಲಸ ಮಾಡ್ತಕ್ಕಂಥ ಈ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿ ಅಧಿಕಾರಿಗಳಿಗೆ ಇವರು ಸರ್ಕಾರದಿಂದ ಏನು ಇವರು ಒಂದು ಹುದ್ದೆ ಮೇಲೆ ಇಟ್ಕೊಂಡು, ಉನ್ನತ ಹುದ್ದೆ ಇಟ್ಕೊಂಡು, ಸರ್ಕಾರದ ಸಂಬಳ ತಗೊಂಡು ಎ ಸಿ ರೂಮಲ್ಲಿ ಕುಂತ್ಕೊಂಡು ಇವ್ರ ಕೈ ಕೆಳಗೆ ಒಂದು ಇಬ್ಬರು ಮೂವರು ಜನ ಏನು ಇವ್ರು ಕೆಲಸ ಕೈ ಕೆಳಗೆ ಇರ್ತಾರ, ಅವರೆಲ್ಲರೂ ದುರುಪಯೋಗ ಪಡ್ಕೊತಿದಾರ. ಇನ್ನು ಸರ್ಕಾರದ ಏನು ಆರೋಗ್ಯ ಕ- ಕುಟುಂಬ ಇದು ಒಂದೇ ಅಲ್ಲ, ಬಹಳಷ್ಟು ಜಾಗದಲ್ಲಿ ಸರ್ಕಾರ ಜಾಗ ಮಾರ್ಕೊಂಡು ಇವ್ರು ಮನೆ ಕಟ್ಕೊಳ್ತಂತ ಕೆಲಸ ಮಾಡ್ತಿದಾರೆ. ಇವತ್ತು ನೇರಾಗಿ ಹೇಳ್ತೀನಿ ನಾನು ಈ ಮಾಧ್ಯಮದ ಮುಖಾಂತರ ಏನಂತಂದ್ರೆ, ಸುಮಾರು ಒಂದು ವರ್ಷದಿಂದ ನಿಮ್ಮ ಮನವಿ ಪತ್ರ ಕೊಡ್ತಾ ಬಂದಿದ್ದು ನಾನು. ನೀವು ನೀವು ಸೀ ನೀವು ನೇರವಾಗಿ ಕೆಲಸ ಮಾಡಿದ್ರೆ ಸರಿ, ಇಲ್ಲಾಂದ್ರೆ ನೀವು ಕುಂತಂತ ಕುರ್ಚಿನೂ ಖಾಲಿ ಮಾಡಿಸ್ತೀವಿ. ಮತ್ತೇನು ಕ- ಸದರಿಯಾಗಿ ಕಟ್ಟಡ ಹಳೆಂಬರಲ್ಲಿ ಕಟ್ಲಕ್ಕೆ ಹಚ್ಚಿರಿ ಆ ಜಾಗದಲ್ಲಿ ನಾವು ಮತ್ತೆ ನಾಳೆ ಇವತ್ತಿನ ದಿವಸ ನೀವೇನು ಸದರಿ ಕಟ್ಟು ಕೊಟ್ಟರೆ ಅದನ್ನು ನಿಮ್ಮ ನೆನಪಲ್ಲಿರಲಿ. ನೀವು ಒಂದು ನ್ಯಾಯ ಸಿಗದೇ ಇದ್ದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಲಿ ಕಲರ್ ಜೆಂಡಾವನ್ನು ಆ ಬಿಲ್ಡಿಂಗ್ ಮೇಲೆ ಇರುತ್ತೆ ಅಂತ ಹೇಳಿ ಆ ಬಿಲ್ಡಿಂಗ್ ಮೇಲೆ ಇರ್ತಂತ ಹೇಳ್ತಾನೆ. ನಾನು ಎರಡು ಮಾತಿಗೆ ವಿರಾಮ ನೀಡ್ತೇನೆ. ಹೆಸರು ರಾಹುಲ್ ಬೀಡಾಂಗ್ ಅಂತ ಹೇಳಿ, ಜೈ ಭೀಮ್ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ, ಬೀದರಿಂದ.
इस रैली के उद्देश्य यह है कि लगातार हम हमारे टीम जय भीम गर्जना समिति एक साल से जो प्रोटेक्शन कर रहे हैं, उसके अभी तक एक साल हुआ है, रिजल्ट नहीं हुआ। अधिकारी लोग क्या कर रहे हैं बोले तो गांव वाले को सपोर्ट करके वहाँ पर गांव में ऐसा माहौल बनाए, जात जात में झगड़ा लगाना लगाने का काम अधिकारी लोग कर रहे हैं। ये जो अधिकारी लोग जो काम कर रहे हैं ना, ये बहुत बड़ी गलती काम कर रहे हैं। जो सरकारी ज़मीन है, सरकार को रहना, सरकार के अंडर में काम करना, सरकार का ज़मीन बना के, सरकार का बिल्डिंग बना के सरकार के अंडर में लेना छोड़ के उनके पास ना पंचायत में रिकॉर्ड नहीं है, ना तालुका पंचायत में रिकॉर्ड नहीं है, जिला पंचायत में रिकॉर्ड नहीं है। बगैर डॉक्यूमेंट से एक आदमी को तो गरीब आदमी घर बनाता तो उसको जाके डेमोलिश करते। ये लोग हाँ क्या कर रहे बोले तो ये समाज को सामने ला के रख के गरीब लोगों को अत्याचार करते, ये समाज के लोगों को लाके सामने ला के झगड़ा लगाने का काम कर रहे। ये जो काम कर रहे हैं ना अधिकारी लोग, बहुत गलत काम कर रहे हैं, इसको रोकना चाहिए। अगर से नहीं रोकेंगे ना, इसका परिणाम बहुत बुरा होता बोल के आज मैं आग्रह करता हूँ। मेरा नाम रमेश पासवान है, मैं जय भीम गर्जना समिति प्रधान कार्यालय से बात कर रहा हूँ।